ಸುಮಾರು ಆರು ತಿಂಗಳಗಳ ಹಿಂದೆ ಕಾಂತರಾಜ ವರದಿಯನ್ನು ಸರ್ವೆ ಮಾಡಿ ಗೌರ್ಮೆಂಟ್ ಸಲ್ಲಿಸಿದಾಗ ಎಲ್ಲ ನಮ್ಮ ಜನರಲ್ದಲ್ಲಿದ್ದಂಥ ಎಲ್ಲ ಶಾಸಕರು ಇದಕ್ಕೆ ಅಪೋಸ್ ಮಾಡಿ ಇದು ನಮಗೆ ಅನ್ಯಾಯವಾಗಿದೆ ಮತ್ತೊಮ್ಮೆ ಜಾತಿ ಗಣ ಜನಗಣತಿ ಮಾಡಬೇಕಂತ ಹೇಳಿ ಒಂದು ಒಕ್ಕಟ್ಟಿನಿಂದ ಹೋರಾಟ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳ ಮನವನ್ನು ಒಲಿಸಿ ಈ ಮತ್ತೊಮ್ಮೆ ಜಾತಿ ಗಣ ಜನಗಣತಿ ಮಾಡುತ್ತಿದ್ದಾರೆ ಈ ಜಾತಿ ಗಣಗಣತಿ ಜನಗಣತಿ ಈ ಸಲ ನಾವು ಈ ಪ್ರೆಸ್ ಮೀಟಿಂಗ್ ಮಾಡಿದ ಕಾರಣ ಅಂತಂದ್ರೆ ಹಿಂದೆ ಮಾಡಿದಂಗೆ ತಪ್ಪು ಮಾಡಬಾರದು ಹಿಂದೆ ಮಾಡಿದಂಗೆ ನಾವು ಇವತ್ತು ಫಿಫ್ಟಿ ಪರ್ಸೆಂಟ್ಗಿಂತ ಹೆಚ್ಚು ಒಂದು ವೀರಸೈವ ಸಮಾಜದವರು ಲಿಂಗಾಯತ್ ಸಮಾಜದವರು ಇದ್ದಾಗ ನಮಗಲ್ಲಿ ಊರ ಭಾಳ ಜನ ಕಡಿಮರತೆಂತ ವರದಿಯಾಗಿತ್ತು ಈ ಒಕ್ಕಲಿಂದ ಏನಾದರೂ ಒಂದು ಜಾತಿ ಗಣತಿ ಜನಗಣತಿ ಮಾಡಬೇಕು ಯಾವ ಥರ ಮಾಡಬೇಕಿತ್ತಂತಂದ್ರೆ ಧರ್ಮದ ಕಾಲಮ್ನಲ್ಲಿ ಹಿಂದೂ ಮತ್ತು ಜಾತಿಯ ಕಾಲಮ್ನಲ್ಲಿ ಲಿಂಗಾಯತ ಉಪಜಾತಿಯ ಕಾಲಮ್ನಲ್ಲಿ ಆದಿ ಬಣಜ್ಗ ಅಂತ ಬರೆಸ್ಬೇಕು ಮತ್ತು ಇನ್ನು ಬೇರೆ ಬೇರೆ ಜಾತಿಯವರು ಏನಾದರು ಇವೆರಡೂ ತಪ್ಪದೇ ಬರೆಸ್ಬೇಕು ಲಿಂಗಾಯತ ಮತ್ತು ಹಿಂದೂ ಅಂಥೇಳಿ ಬೇರೆ ತಮ್ಮ ಜಾತಿಯವರು ಯಾವ ಜಾತಿಯವ್ರು ಇರ್ತೀರಿ ಆ ಜಾತಿಯವರು ಬರೆಸ್ಬೇಕು ಇವತ್ತು ಪಂಚಮಸಾಲಿಯರ ಬಣಜ್ಗರ್ರ ಕಂಬಾರ ಕುಂಬಾರ ಮಾರ್ಗಾರ ಹಟಗಾರ ಹಾಗೂ ನೂರ ಒಂದು ನೂರು ಜಾತಿಗಳವ ನಿಮ್ಮ ಜಾತಿ ಬರಲಿಕ್ಕೆ ಇವತ್ತು ನಮ್ಮದು ಕರ್ನಾ ನಮ್ಮದು ಸ್ಟೇಟ್ದು ನಮ್ಮ ಸಮಾಜದ ಅಧ್ಯಕ್ಷರಾದಂಥ ಮಾನ್ಯ ಬಿದ್ರಿ ಸಾಹೇಬರು ಭಾಳ ಒಳ್ಳೆಯದೊಂದು ಈ ಸಲ ಕಾಲ ಮಾಡಿದ್ದಾರೆ ಯಾಕಂದ್ರೆ ಈ ಜಗಳ ಹೇಳಿ ಉಪಜಾತಿಗಳ್ನು ಬರಲಿ ಟೋಟಲ್ ನಮ್ಮ ಲಿಂಗಾಯತ್ ಸಮಾಜನೂ ಬರಲಿ ಹೇಳಿ ಲಿಂಗಾಯತ್ ಸಮಾಜ ಎಷ್ಟು ದಾಟು ಬರ್ತದೆ ಉಪಜಾತಿಗಳು ಎಲ್ಲಿರೋ ಅಥವಾ ನಾವು ಸರ್ವೆ ಮಾಡೋ ಅವಶ್ಯಕತೆ ಇಲ್ಲ ಉಪಜಾತಿ ತಂತನೇ ಕಡಿ ಆಗ್ತದೆ ಉಪಜಾತಿ ಎಲ್ಲ ಧರ್ಮದವ್ರು ಇಷ್ಟರು ಅಂತೇಳಿ ಎಲ್ಲ ಕೂಡಿ ಒಂದು ಟೋಟಲ್ ಆಗ್ತದೆ ಅದಕ್ಕೆ ದಯಮಾಡಿ ಇದ್ರಿಂದ ಏನು ನಾವು ಏನದ ಏನೋ ಇದೇನು ಕೇಂದ್ರಕ್ಕೆ ಕಳಿಸೋದಿಲ್ಲ ಬೇರೆ ಏರಿಯು ಕಳಿಸೋದಿಲ್ಲ ಅಂದ್ರೆ ನಮ್ಮ ಜಾತಿ ಇವತ್ತು ಜನರಲ್ದಾಗ ಎಷ್ಟು ಪರ್ಸೆಂಟೇಜದ ಅಂಬೋದು ತೋರ್ಸ್ಕೊಡೋ ಅವಶ್ಯಕತೆ ಅದ ಅದಕ್ಕೆ ದಯಮಾಡಿ ತಾವೇನದ ಇದ್ರೆ ಏನು ತಪ್ಪು ತಪ್ಪೇನ ಮಾಡ್ಕೊಂಡು ರೀತಿಯಕ್ಕಿಂತಂದ್ರೆ ಯಾವ್ದಾರಿಯ ಮಾತು ಕೇಳಿ ಏನರೀ ಬರ್ಸ್ ಬರ್ಸ್ಕೊಂಡ್ರಿ ಅಂದ್ರೆ ಏನೂ ಬರ್ಸ್ತದೆ ಲಿಂಗಾಯತ ಬರ್ತದೆ ಹಿಂದೂ ಬರ್ತದೆ ನಿಮ್ಮ ಉಪಜಾತಿ ಒಂದೇ ಬರ್ಸ್ರಿ ಅಂದ್ರೆ ಅದು ಕೌಂಟ್ ಆಗೋಂಗಿಲ್ಲ ಅದು ಎದರಾಗೂ ಸೇರೋಂಗಿಲ್ಲ ದಯಮಾಡಿ ತಾವೇನದ ಲಿಂಗಾಯತನ ಶಬ್ದ ಮೊದಲು ತೆಗೆದುಕೊಂಡು ಆಮೇಲೆ ಉಪಜಾತಿಯನ್ನು ಬರಿಸಿ ಇವತ್ತು ನಮ್ಮ ಸಮಾಜದ ಜನ ಎಷ್ಟಿದೆ ಅಂಬೋದು ಕೊಡೋ ಸಲಾಕಿ ಇವತ್ತು ಇವತ್ತು ಒಂದು ಜಾತಿ ಜನಗಣತಿ ಪುನರ್ ಆಗಿದೆ ಇದನ್ನು ಕಳೆದುಕೊಳ್ಳಬಾರದು ಮುಂದಿನ ನಮ್ಮ ಯುವಕರಿಗೆ ಹಾಗೂ ಎಜುಕೇಷನ್ದ ಎಜುಕೇಷನ್ದಲ್ಲಿ ಪ್ರತಿಯೊಂದು ಇವತ್ತೇನು ಸಂರಕ್ಷಿಸ್ತದೆ ಸರ್ಕಾರದಿಂದ ಅದರಿಂದ ನಾವು ವಂಚಿತ ಆಗಬಾರದು ನಾವೆಲ್ಲರಿಗೂ ಹಿರಿಯರು ಕೂಡಿ ಇವತ್ತು ಎಲ್ಲ ಕೂಡಿ ನಮ್ಮ ನಮ್ಮ ಸಮಾಜದ ಶಾಸಕರು ಪ್ರತಿಯೊಂದು ಸಮಾಜಕ್ಕಿಂತ ಹೆಚ್ಚಿಗರು ಸುಮಾರು ಐವತ್ತೈದು ಜನರು ನಮ್ಮ ಶಾಸಕರ ಅವರು ನಮ್ಮ ಇದ್ರಾಗಿ ಈ ಕುಳಕರು ಒಕ್ಕಲಿಗಿರದಾರೆ ಒಕ್ಕಲಿಗರು ಇಪ್ಪತ್ತೈದು ಜನ ಶಾಸಕರಿದ್ದಾರೆ ಅವರು ನಮ್ಮ ಜನರೊಂದಿಗೆ ಬರ್ತಾರೆ ಬೇರೆ ಬೇರೆ ಮತ್ತಂತ ಇದ್ದಂಥ ಒಂದೆಲ್ಲ ಶಾಸಕರು ನಮ್ಮ ಇದ್ರಾಗ ಬರಲಿಂದ ನಮಗೆ ಫಿಫ್ಟಿ ಪರ್ಸೆಂಟ್ಗಿಂತ ಹೆಚ್ಚಿಗೆ ನಾವು ತೊಗೋಬೇಕು ಇವತ್ತು ನಾವೇನು ಏನದ ಏನು ಈ ಫಿಫ್ಟಿ ಪರ್ಸೆಂಟ್ಗಿಂತ ಹೆಚ್ಚಿಗೆ ಬ್ಯಾಕ್ವರ್ಡ್ ಅದ ಅವ್ರು ತೋರಿಸೋಕತ್ತಾರ ಇಲ್ಲ ನಾವೇನದ ಫಿಫ್ಟಿ ಪರ್ಸೆಂಟ್ ನಾವೇ ಹೆಚ್ಚಿಗೆತ್ತ ತೋರಿಸಬೇಕಾಯ್ತಂದ್ರೆ ನಾವೆಲ್ಲರೂ ಒಕ್ಕಟ್ಲಿಂದ ನಮ್ಮ ತನ್ನ ಮನ ಧನದಿಂದ ನಮ್ಮ ಹೆಣ್ಮಕ್ಳು ನಮ್ಮ ಯುವಕರು ಇದಕ್ಕೆ ಪ್ರೋತ್ಸಾಹ ಕೊಡಬೇಕು ಎಲ್ಲ ಕೆಲಸ ಬಿಟ್ಟು ಬರೆಸ್ಬೇಕು ನೀವೇನಾದ್ರೂ ಬರ್ಲಿಕ್ಕೆ ಬಂದಿರು ನಮ್ಮ ಮಗ ಹೊರಗು ನಮ್ಮ ಮಗಳ ಹೊರಗು ಹೇಳ ಇದು ಮಾಡಿ ತಿಳ್ಬೇಕು ಒಂದು ವೇಳೆ ಅವ್ರು ಏನು ತಪ್ಪು ಏನರೇ ಮಾಡಿದ್ರೆ ನಾವು ಎಲ್ಲ ತಾಲೂಕಾಗಿ ಇವತ್ತೊಂದು ಮೀಟಿಂಗ್ ಮಾಡ್ಲಕ್ಕತ್ತಿದ್ದೆವು ಅವ್ರಿಗೆ ತಿಳಿಸ್ಬೇಕು ನೀವೇನೂ ತಪ್ಪು ಮಾಡಿದ್ರೆ ತಾಲೂಕಕ್ಕೆ ಒಬ್ಬೊಬ್ಬರು ಏಜೆನ್ಸಿ ನೆಮ್ಮದಿ ನಾವು ಅದೆಲ್ಲರೂ ಕೂಡ ಕಳಿಸ್ತೇವೆ ಏನಾರ ತಪ್ಪಾದರೂ ಕಾಂಪ್ಲೇಂಟ್ ಮಾಡೋಂಥ ಒಂದು ವ್ಯವಸ್ಥೆಯೂ ಕಾಂಪ್ಲೇಂಟ್ ತೆಗೆದುಕೊಳ್ಳುವಂಥ ತೆಗೆದುಕೊಂಡು ಅದ್ರ ಬಗ್ಗೆ ನಿರ್ಣಯ ಮಾಡೋಂಥ ವ್ಯವಸ್ಥೆನೂ ಮಾಡ್ ಸುಚಿತವತೆ ಮಾಡಲಿಕ್ಕೆ ಪ್ರತಿಯೊಂದು ತಾಲೂಕಿಗೆ ಇಬ್ಬರು ಮೂರು ಮಂದಿಗೆ ನಮ್ಮ ಅವ್ರ ಹೆಸರು ಹೇಳ್ತೀವಿ ಅವ್ರ ಮೊಬೈಲ್ ನಂಬರ್ ಕೊಡ್ತೇವೆ ನೀವೇನೇ ಆದ್ರೆ ಅವ್ರ ಬಳಿ ಇದು ಮಾಡ್ಕೊಂಡು ಏನಾದರೂ ಸುಧಾರಿಸ್ಕೋಬೇಕಂತೇಳಿ ನಮ್ಮೆಲ್ಲ ನಮ್ಮ ಸಮಾಜದ ಬಂಧುಗಳಲ್ಲಿ ಮತ್ತೊಮ್ಮೆ ಮನವಿ ಮಾಡಿಕೊಂಡು ಕೈಜೋಡಿಸಿ ಹೇಳುತ್ತೇನೆ ತಾವು ದಯಮಾಡಿ ಜಾತಿ ಗಣತಿಯಲ್ಲಿ ಭಾಗ ಆಗಲೇಬೇಕು ಓಕೆ ಹೇಳಿ ಕರ್ನಾಟಕ ಸರ್ಕಾರವು ಜಾತಿ ಗಣತಿ ಸಮೀಕ್ಷೆಯನ್ನು ಪ್ರಾರಂಭ ಮಾಡಿದೆ ಇವತ್ತಿನಿಂದ ಜಾತಿ ಗಣತಿ ಪ್ರಾರಂಭವಾಗಿದೆ ಆದ ಕಾರಣ ನಮ್ಮ ಆದಿ ಬೆಣಿಗೆ ಸಮಾಜದ ಮುಖಂಡರು ಮೂರ್ನಾಲ್ಕು ಸಭೆ ಮೂರ್ನಾಲ್ಕು ಸಲ ಸಭೆ ಸೇರಿ ಏನು ಬರೆಸ್ಬೇಕು ಯಾವ ರೀತಿ ಬರೆಸ್ಬೇಕು ನಮ್ಗೆ ಯಾವ ರೀತಿ ಒಳ್ಳೆಯದಾಗ್ಲ ಮುಂದಿನ ಪೀಳಿಗೆಗೆ ಅಂಥೇಳಿ ನಾಲ್ಕೈದು ಸಲ ಮೀಟಿಂಗ್ ತಗೊಂಡು ತೆಗೆದುಕೊಂಡು ಮತ್ತು ಎಲ್ಲ ನಮ್ಮ ಜನಪ್ರತಿನಿಧಿಗಳು ಮಾಜಿ ಎಮ್ ಎಲ್ ಎ ಹಾಲಿ ಎಮ್ ಎಲ್ ಎಲ್ಲರೂ ಸೇರಿಕೊಂಡು ನಿರ್ಣಯ ತೆಗೆದುಕೊಂಡಿದ್ದಾರೆ ಏನಂತಂದರೆ ಹಿಂದೂ ಕಾಲಮ್ ಧರ್ಮದ ಕಾಲಮಿನಲ್ಲಿ ಹಿಂದೂ ಎಂದು ಬರೆಸಬೇಕು ಜಾತಿ ಕಾಲಂನಲ್ಲಿ ಲಿಂಗಾಯತ ಎಂದು ಬರೆಸಬೇಕು ಉಪಜಾತಿ ಕಾಲಂನಲ್ಲಿ ಆದಿ ಬಣಜಿಗೆ ಎಂದು ಬರೆಸಬೇಕು ಅಂಥೇಳಿ ನಿರ್ಣಯ ತೆಗೆದುಕೊಂಡಿದ್ದಾರೆ ಅದರ ಅದರ ಪ್ರಕಾರ ನಮ್ಮೆಲ್ಲ ಆದಿ ಬಣಗ ಬಂಧುಗಳು ಮತ್ತು ಮಿತ್ರರು ಮತ್ತು ಎಲ್ಲ ನಮ್ಮ ನಾಯಕರು ಅವರಲ್ಲಿ ನಾವು ಮನವಿ ಮಾಡಿಕೊಳ್ಳುವುದೇನೆಂದರೆ ತಮ್ಮ ತಮ್ಮ ಊರಲ್ಲಿ ತಮ್ಮ ತಮ್ಮ ಕೇರಿಗಳಲ್ಲಿ ತಾವು ದಯ ಮಾಡಿ ಜಾತಿ ಕಾಲ್ ಕಾಲಂನಲ್ಲಿ ಹಿಂದೂ ಜಾತಿ ಕಾಲಂನಲ್ಲಿ ಲಿಂಗಾಯತ ಉಪಜಾತಿ ಕಾಲಂನಲ್ಲಿ ಆದಿ ಬಣಿಗೆ ಎಂದು ಬರೆಸಬೇಕು ಇದನ್ನು ಬರೆಸಿದರೆ ಮುಂದಿನ ಪೀಳಿಗೆಗೆ ನಮಗೆ ಒಳ್ಳೆಯದಾಗುತ್ತದೆ ನಾವು ಯಾವುದೇ ರೀತಿ ಸವಲತ್ತುಗಳನ್ನು ತೆಗೆದುಕೊಳ್ಳೋಕ್ಕೆ ಅನುಕೂಲವಾಗುತ್ತದೆ ಅಂತ ಈ ಮೂಲಕ ಆದಿ ಬಣಜಿಗೆ ಸಮಾಜದ ಮುಖಂಡರಲ್ಲಿ ಮತ್ತು ಎಲ್ಲ ಬಾಂಧವರಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ